ಸಾಂಸ್ಕೃತಿಕ ಶೈಕ್ಷಣಿಕವಾಗಿ ಹಲವು ಸಾಧ್ಯತೆಗಳಿಗೆ ಸಾಮರ್ಥ್ಯ ಹೊಂದಿರುವ ದಕ್ಷಿಣ ಕನ್ನಡ ಜಿಲ್ಲೆಯ ಗರಿಮೆಯನ್ನ ಮೇಲೆತ್ತುವ ಕೆಲಸ ಜಿಲ್ಲೆಯ ಜನರಿಂದ ಆಗಬೇಕು. ನನ್ನನ್ನ kudla ಮನೆ ಮಗನಾಗಿ ಸ್ವೀಕರಿಸಿದೆ ಎಂದು ಹಕ್ಕಿನಿಂದ ಹೇಳಬಲ್ಲೆ. ಹಾಗಾಗಿ ಕುಡ್ಲವನ್ನ ನನ್ನಿಂದ ಬಿಟ್ಟುಕೊಡಲಾಗದು ಎಂದು ದಕ್ಷಿಣ ಕನ್ನಡ ಜಿಲ್ಲೆಯ ನಿರ್ಗಮನ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಪಡೀಲ್ನ ಪ್ರಜಾಸೌಧದ ಸಭಾಂಗಣದಲ್ಲಿ ಆಯೋಜಿಸಲಾಗಿದ್ದ ಬೀಳ್ಕೊಡುಗೆ ಸಮಾರಂಭದಲ್ಲಿ ಅವರು ಮಾತನಾಡಿದರು. ದಕ್ಷಿಣ ಕನ್ನಡ ಜಿಲ್ಲೆ ಎಲ್ಲಾ ರೀತಿಯಲ್ಲೂ ನನಗೆ ವಿಶೇಷವಾಗಿ ಕಂಡಿದೆ. ಇತ್ತೀಚೆಗೆ ಅಮೆರಿಕಕ್ಕೆ ತೆರಳಿದ ಸಂದರ್ಭದಲ್ಲೂ ಲಿಫ್ಟ್ನಲ್ಲಿ ಒಬ್ಬರು ತುಳು ಮಾತನಾಡುವುದನ್ನು ಕಂಡಾಗ ನಾನು ಕೂಡ ಹೆಮ್ಮೆಯಿಂದ ಅವರಲ್ಲಿ ನಾನು ಕುಡ್ಲದ ಡಿಸಿ ಎಂದು ಪರಿಚಯಿಸಿಕೊಂಡೆ. ಅಷ್ಟೊಂದು ಇಲ್ಲಿನ ವಾತಾವರಣ ನನ್ನ ಮೇಲೆ ಪರಿಣಾಮ ಬೀರಿದೆ ಎಂದಿದ್ದಾರೆ. ಇದೇ ವೇಳೆ ಜಿಲ್ಲೆಯ ನಿರ್ಗಮನ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಅವರಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಉದ್ದೇಶಿಸಿ ನೂತನ ಜಿಲ್ಲಾಧಿಕಾರಿ ದರ್ಶನ್ ಹೆಚ್ವಿ ಮಾತನಾಡಿದ್ದಾರೆ.
ನಾರ್ತ್ ಕೆನರಾಯಿಂದ ಸೌತ್ ಕೆನರಾ ಹೋಗ್ತೀನಿ, ಏನು ದೊಡ್ಡ ವ್ಯತ್ಯಾಸ ಇಲ್ಲ, ಅದು ಕೋಸ್ಟಲ್ಲಿ ಕೆಲಸ ಮಾಡೋದು ಅಂತ. ಬಟ್ ನಾನು ಎಲ್ಲರೂ ಹೇಳುವಾಗಲೂ ನಂಬ್ತಾ ಇರಲಿಲ್ಲ. Mangalore is world in itself. ಈ ಕರ್ನಾಟಕ ನಾವು ಹೇಳ್ತೀವಿ ಒನ್ ಸ್ಟೇಟ್ ಮೆನಿ ವರ್ಲ್ಡ್ಸ್ ಅಂತ, ಆ ಥರ ನಮ್ಮದೇ ಆದಂಥ mangalore ಕುಡ್ಲಕ್ಕೆ ಅಂತ ಒಂದು ಬೇರೆ, ಎಲ್ಲರಿಗೂ ಬೇರೆ ಬೇರೆ ಹೆಸರು ಹೇಳಿದ್ರೆ ಅರ್ಥ ಆಗ್ತದೆ. ಇಂಗ್ಲೀಷಲ್ಲಿ ಕನ್ನಡದಲ್ಲಿ ಇರುತ್ತೆ ಅಷ್ಟೇ. ಕುಡ್ಲದ DC ಅಂತ ಹೇಳಿದ್ರೆ ಅದು ಮೊನ್ನೆ ನಾವು US ಟ್ರಿಪ್ಪಲ್ಲಿ ಹೋದಾಗ ನಯಾಗ್ರದಲ್ಲಿ ಲಿಫ್ಟ್ ಹತ್ತಿರುವಾಗ ತುಳು ಕೇಳ್ತು ನನಗೆ. ನಾನು ಕುಡ್ಲದ DC ಅಂತ ಹೇಳಿದ ಮೇಲೆ ಅವ್ರು ಭಯಂಕರ ಖುಷಿ ಆದ್ರು. ಸೊ ಆ ರೀತಿ ಒಂದು ಇದು it's an emotion ಅಂತ ಹೇಳ್ಬೇಕು. Mangalore it's an emotion ಅಂತ ಹೇಳ್ಬೇಕು ನನಗೆ ಅಟ್ಲೀಸ್ಟ್ ವೈಯಕ್ತಿಕವಾಗಿ ಆ ರೀತಿ.
ತುಂಬಿರುವ ಒಂದು ಅಧಿಕಾರಿಗಳ ಒಂದು ಕುಟುಂಬವನ್ನ ನೋಡಿದ್ರೇನೆ ಗೊತ್ತಾಗುತ್ತೆ ಮುಲ್ಲೈ ಮುಗಿಲನ್ ಸರ್ ಅವರ ಒಂದು ಜನಪ್ರಿಯತೆ ಈ ಜಿಲ್ಲೆಯಲ್ಲಿ ಎಷ್ಟಿದೆ ಅಂತ. ಸೊ ಅದಲ್ಲದೆ ನಿನ್ನೆ ನಾನು ಸಂಜೆ ಸರ್ ಅವರ ಕೈಯಿಂದ ಚಾರ್ಜ್ ತಗೊಂಡೆ. ಚಾರ್ಜ್ ತಗೊಂಡ ತಕ್ಷಣ ಸರ್ ನನಗೆ ಒಂದು ಅಫಿಷಿಯಲ್ ಮೊಬೈಲ್ ಕೊಟ್ಟರು, ತಗೊಳ್ಳಿ ಇದು ನಿಮ್ಮ ಅಫಿಷಿಯಲ್ ಮೊಬೈಲ್ ಅಂತ. ರಾತ್ರಿ 15 ನಿಮಿಷಗಳ ಒಂದು ಅವಧಿಯಲ್ಲಿ ನಾನು ಒಂದು 25ರಿಂದ 26 ಕಾಲ್ಗಳ ಬಂದೆ.